ಮಸಾಲ ರಾಗಿ ರೊಟ್ಟಿನ ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಪರ್ಫೆಕ್ಟಾಗಿ ಬರುತ್ತೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಇದನ್ನು ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಫಸ್ಟು ಮಿಕ್ಸಿಂಗ್ ಬೌಲಿಗೆ ಒಂದು ಈರುಳ್ಳಿನ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀವಿ, ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀವಿ. ನಂತರ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀವಿ, ಟೀ ಸ್ಪೂನಷ್ಟು. ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸಿದ್ದೀವಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಅಷ್ಟೇ ನಾವಿಲ್ಲಿ ಹಾಕಿರೋದು. ನಂತರ ಒಂದು ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀವಿ ನೋಡಿ. ಈಗ ಇದೆಲ್ಲದನ್ನು ಸ್ಪೂನಿಂದ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ಬಿಸಿನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಬೆಚ್ಚಗಿರುವಂಥ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಕೈಯಿಂದ ನಾದ್ತಾ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ರಾಗಿ ಹಿಟ್ಟು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೀವು ಡಯಟ್ ಮಾಡ್ತಾ ಇದ್ದರೆ ಅಥವಾ ಶುಗರ್ ಇದ್ದರೆ ಅಂಥವರು ಈ ಹಿಟ್ಟನ್ನು ಆದಷ್ಟು ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ರಾಗಿ ಮುದ್ದೆ, ರಾಗಿ ಚಪಾತಿ, ragi rotti ಈ ರೀತಿ ನೀವು ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ಬೋದು. ಈಗ ಒಂದು ಪಾಲಿಥೀನ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆನ ಹಚ್ಚಿ ರಾಗಿ ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ ಅದರಿಂದ ಒಂದು ಉಂಡೆನ ತೊಗೊಂಡು ನೋಡಿ ಈ ರೀತಿ ಇದನ್ನು ತಟ್ಕೋಬೇಕಾಗತ್ತೆ. ಬೆರಳುಗಳ ಸಹಾಯದಿಂದ ಇದನ್ನು ನಿಧಾನವಾಗಿ ತಟ್ಟಿ, ನಿಮಗೆ ತಟ್ಟೋದಕ್ಕೆ ಬರಲ್ಲ ಅಂದರೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಅದಕ್ಕೂ ಎಣ್ಣೆ ಹಚ್ಚಿಬಿಟ್ಟು ರೋಲ್ ಮಾಡ್ಬೋದು. ಚಪಾತಿನ ಯಾವ ರೀತಿ ಉಜ್ಜುತ್ತೀರೋ ಆ ರೀತಿ ರೋಲ್ ಮಾಡ್ಕೋಬೋದು. ನೋಡಿ ಇದೆಲ್ಲ ಈ ರೀತಿ ತಟ್ಟಿದ್ದೀನಿ. ಈಗ ಹಂಚಿನ ಮೇಲೆ ಎಣ್ಣೆ ಹಚ್ಕೊಂಡಿದ್ದೀನಿ ಫಸ್ಟು. ಈ ಹಂಚು ಕಾಯೋದಕ್ಕಿಟ್ಟಿಲ್ಲ, ಬಿಸಿಯಾಗಿಲ್ಲ ನೋಡಿ. ಫಸ್ಟು ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟು ನಂತರ ನಿಧಾನವಾಗಿ ತೆಗೀರಿ. ರೊಟ್ಟಿ ಆರಾಮಾಗಿ ಬಂದಿದೆ ನೋಡಿ. ಈಗ ಗ್ಯಾಸ್ನ ಹಚ್ಚಬೇಕು. ಒಲೆನ ಹಚ್ಚಿ ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆನ ಮೇಲೆ ಹಾಕೋತಾ ಇದ್ದೀನಿ. ಎಣ್ಣೆ ಬದಲು ನೀವು ತುಪ್ಪ ಹಾಕೋಬೋದು, ಬೇಡ ಅನ್ಸಿದ್ರೆ ಈ ಸಮಯದಲ್ಲಿ ನೀರನ್ನು ಸಹ ಹಚ್ಬೋದು. ಒಂದು ಬಟ್ಟೆಗೆ ಒದ್ದೆ ಬಟ್ಟೆಯಲ್ಲಿ ನೀರನ್ನ ಹಚ್ಚಿ ಈ ರೀತಿ ಪ್ಲೇಟ್ನ ಕವರ್ ಮಾಡಿ ಕುಕ್ ಮಾಡಬೇಕಾಗತ್ತೆ. ragi rotti ಬೇಯೋದಕ್ಕೆ ನಿಮಗೆ ಟೈಮ್ ತೊಗೊಳುತ್ತೆ, ಬೇಗ ಬೇಯೋದಿಲ್ಲ. ಹಾಗಾಗಿ ಇದನ್ನು ನಿಧಾನವಾಗಿ ನೀವು ಬೇಯಿಸ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಟೈಮ್ ಬೇಕು. ಎರಡೂ ಕಡೆಯೂ ತಿರುಗಿಸ್ತಾ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನೀವು ಐರನ್ ತವಾದಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಈ ರೀತಿ ಸುಲಭವಾಗಿ ಮಾಡ್ಕೋಬೋದು. ನೀವು ಸಹ ಈ ragi roti recipe ನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. Ragi ರೊಟ್ಟಿನ ನಾನಿಲ್ಲಿ ಕಡಲೆ ಬೀಜದ ಚಟ್ನಿ ಮತ್ತು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಸಹ ಟ್ರೈ ಮಾಡಿ. Thanks for watching.